ಇತ್ತ ಸಂಗೀತ ತನ್ನ ಅಡುಗೆ ಮನೆಯಲ್ಲಿ ನಿಂತಿರ್ತಾಳೆ. ಅದೇ ಸಮಯದಲ್ಲಿ ಅವರ ತಾಯಿ ಎಂಟ್ರಿಯನ್ನು ಕೊಟ್ಟಿದ್ದಾರೆ. ಇನ್ನು ಅವ್ರ ತಾಯಿ ತಂದೆ ಇಬ್ಬರು ಕೂಡ ಇಲ್ಲಿ ಎಂಟ್ರಿಯನ್ನು ಕೊಟ್ಟಿದ್ದಾರೆ. ಇನ್ನು ವಿಶೇಷ ಏನು ಅಂತಂದ್ರೆ ಅವ್ರ ಮನೇಲಿ 4 ಜನ ಸದಸ್ಯರು ಕೂಡ ಒಳಗೆ ಬಿಟ್ಟಿದ್ದಾರೆ. ಇನ್ನು ಫಾಸ್ ಮಾಡಿರ್ತಾರೆ. ಫಾಸ್ ಮಾಡಿದಾಗ ಮೊದಲಿಗೆ ಅವ್ರ ತಾಯಿನೇ ಬರೋದು. ಇನ್ನು ಅವ್ರ ತಾಯಿನ ನೋಡಿದ ತಕ್ಷಣನೇ ಕಣ್ಣೀರು ಹಾಕ್ತಿರ್ತಾಳೆ ಸಂಗೀತ. ಆದರೆ ಅವಳಿದ್ದಂಥ ದೃಶ್ಯ ನೋಡಿ ಅವ್ರ ತಾಯಿ ಕೂಡ ಬೆಚ್ಚಿ ಬೀಳ್ತಾರೆ. ಯಾಕೆ ಅಂತಂದರೆ ಹಿಂದ್ಗಡೆಯಿಂದ ಕಪ್ ಎತ್ಕೊಳ್ತೀನಿ ಅಂತ ಹೇಳಿದಾಗ ಸಂಗೀತ ಕಪ್ ಕೊಡೋದಿಲ್ಲ ಅಂತ ಹೇಳಿ ಹಠ ಮಾಡ್ತಾಳೆ. ಆಗ ಕಪ್ ಕಿತ್ಕೊಳ್ಳೋಕೆ ಅಂತ ಕೈ ಅಂತ ಇಸ್ಕೊಳ್ಳೋಕೆ ಅಂತ ಹೋಗ್ತಾನೆ ಕಾರ್ತಿಕ್. ಹಿಂದ್ಗಡೆಯಿಂದ ಅವಳನ್ನ ಅಪ್ಕೊಂಡಿರ್ತಾನೆ. ಅದೇ ಸಮಯದಲ್ಲಿ ಬಿಗ್ ಬಾಸ್ ಇಲ್ಲಿ ಫಾಸ್ ಮಾಡಿಬಿಡ್ತಾರೆ. ಈ ಫಾಸ್ ಮಾಡಿದ ತಕ್ಷಣ ಶಾಕ್ ಆಗಿ ಹೋಗ್ತಾರೆ. ಯಾಕೆಂದರೆ ಅವರ ತಾಯಿ ಬಂದು ನಿಂತಾಗ ನೋಡಿದಾಗ ಭಾಳ ಶಾಕ್ ಆಗಿ ಹೋಗ್ತಾರೆ. ಚೆನ್ನಾಗಿ ತಪ್ಕೊಂಡಿದ್ದೆ ಕಣಪ್ಪ, ಬಿಡಪ್ಪ ನನ್ನ ಮಗಳನ್ನ ಅಂತ ಹೇಳ್ತಾರೆ. ದಯವಿಟ್ಟು ಬಿಗ್ ಬಾಸ್ ಇದನ್ನು ನನಗೆ ನೋಡೋಕ್ಕಾಗ್ತಿಲ್ಲ, ದಯವಿಟ್ಟು ಪ್ಲೇ ಮಾಡಿ ಅಂತ ಕೇಳ್ಕೊಳ್ತಾರೆ. ಆಗ ಪ್ಲೇ ಮಾಡಿದ ತಕ್ಷಣ ಕಾರ್ತಿಕ್ ಬಿಟ್ಬಿಡ್ತಾನೆ. ಇನ್ನು ಕಾರ್ತಿಕ್ ಮತ್ತು ಸಂಗೀತನ ಇಬ್ಬರೂ ಕೂಡ ಅಲ್ಲಿ ಪ್ಲೇ ಮಾಡಿ ಬಿಟ್ಟಾಗ ಆಗ ಕಾರ್ತಿಕ್ ಹೇಳ್ತಾರೆ, ಏನು ನನ್ನ ಮಗಳನ್ನ ಮದುವೆ ಆಗಬೇಕು ಅಂತ ತೀರ್ಮಾನ ಮಾಡಿದ್ಯಾ ಅಂತ ಕೂಡ ಕೇಳ್ತಾರೆ. ಅಯ್ಯೋ ಹಾಗೇನಿಲ್ಲ, ಒಳ್ಳೆ ಫ್ರೆಂಡ್ಸ್ ನಾವು ಇಬ್ಬರು ಅಂತೇಳಿ ಸಂಗೀತನ ಅಂದಾಗ ಕಾಣ್ತಿದೆ ಕಾಣ್ತಿದೆ ಹೊರಗಡೆ ಜನ ಏನು ಮಾತಾಡ್ತಾರೆ, ನೀವು ಹೊರಗಡೆ ಹಿಂಗೆ ನಡ್ಕೊಳ್ತಿದ್ದೀರಾ ಅಂತ ಸ್ವಲ್ಪ ನಮ್ಮ ಗಮನ ಮೈ ಮೇಲೆ ಇರಲಿ ಅಂತ ಹೇಳ್ತಿದ್ದಾರೆ.